ಕಡುಬಡತನದಲ್ಲೇ ಬೆಳೆದ ಶ್ರೀಮತಿ ಮಂಜುಳಾ ಜ್ಯೋತಿ ಅವರು ಬದುಕು ಅರಸಲು ಹೊರಟಾಗ ಕೈ ಹಿಡಿದದ್ದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ. ಉನ್ನತ ಶಿಕ್ಷಣ ಪಡೆದ ಶ್ರೀಮತಿ ಮಂಜುಳಾ ಜ್ಯೋತಿ ಅವರು ಉನ್ನತ ಹುದ್ದೆ ಅಲಂಕರಿಸಿದರು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಶೈಕ್ಷಣಿಕ ಡೀನ್ ಆದಂತಹ ಪ್ರೊಫೆಸರ್ ಎನ್ ಲಕ್ಷ್ಮಿ ಅವರು ಶ್ರೀಮತಿ ಮಂಜುಳಾ ಜ್ಯೋತಿ ಅವರೊಂದಿಗೆ ಒಂದು ಮಾತುಕತೆ.
ನಾ ಎಲ್ಲರಿಗೂ ನಮಸ್ಕಾರಗಳು. ನಾನು ಪ್ರೊಫೆಸರ್ ಎನ್ ಲಕ್ಷ್ಮಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಡೀನ್ ಶೈಕ್ಷಣಿಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ನಾನು ಮೂಲತಃ ಒಂದು ಶಿಕ್ಷಣಶಾಸ್ತ್ರ ವಿಭಾಗದಲ್ಲಿ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ನಿರಂತರ ಮುಖ್ಯಸ್ಥಳಾಗಿ ಕೆಲಸವನ್ನು ನಿರ್ವಹಿಸಿ ಪ್ರಸ್ತುತ ಡೀನ್ ಅಕಾಡೆಮಿಕ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾಗಿದೆ. ಅದು ತಮಗೆಲ್ಲ ಗೊತ್ತಿರೋ ಹಾಗೆ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಅನ್ನುವ ಧ್ಯೇಯ ವಾಕ್ಯದೊಂದಿಗೆ ನಮ್ಮ ಮುಕ್ತ ವಿಶ್ವವಿದ್ಯಾಲಯ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೆ ಲಕ್ಷಾಂತರ ವಿದ್ಯಾರ್ಥಿಗಳು, ಲಕ್ಷಾಂತರ ಕಲಿಕಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಓದಿ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅದರಲ್ಲಿ ಕೆಲವಾರು ವಿದ್ಯಾರ್ಥಿಗಳು ಈ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ, ಡಿ ಸಿಗಳಾಗಿದ್ದಾರೆ, I A S ಅಧಿಕಾರಿಗಳಾಗಿದ್ದಾರೆ, ಕೆಲವರು ಹಲವಾರು ಸಾವಿರಾರು ಮಂದಿ ಒಂದು ಶಿಕ್ಷಕರು ಆಗಿದ್ದಾರೆ. ಹಲವಾರು ಉದ್ಯೋಗಗಳನ್ನು ಕಟ್ಟಿಕೊಂಡು ತಮ್ಮ ಬದುಕನ್ನು ವಿಭಿನ್ನ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಮುಖ್ಯ ವಿಶ್ವವಿದ್ಯಾಲಯದ ಪ್ರಮುಖ ಉದ್ದೇಶ ಏನಂತಂದರೆ, ಈಗ ನಮಗೆ ಪ್ರತಿಯೊಬ್ಬರಿಗೂ ಮನೆ ಮನೆ ಬಾಗಿಲಿಗೆ ಶಿಕ್ಷಣ ಅನ್ನುವ ಒಂದು ಪರಿಕಲ್ಪನೆಯೊಂದಿಗೆ ಮುಕ್ತ ವಿಶ್ವವಿದ್ಯಾಲಯ ಪ್ರಾರಂಭ ಆಯಿತು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಈಗ ಪ್ರಸ್ತುತ ಮುಕ್ತ ವಿಶ್ವವಿದ್ಯಾಲಯ ನ್ಯಾಕ್ ಎ ಪ್ಲಸ್ ಅನ್ನು ಪಡೆದುಕೊಂಡಿದೆ, ಚೋಲು ಬಿ ಅನ್ನು ಪಡೆದುಕೊಂಡಿದೆ. ಜೊತೆಗೆ ಏಕೈಕ ವಿಶ್ವವಿದ್ಯಾಲಯ ದೂರ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಪ್ರಸ್ತುತ ಇಗ್ನೋ ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಇನ್ಸ್ಟಿಟ್ಯೂಟಿನ ಬಿಟ್ಟರೆ ನೆಕ್ಸ್ಟ್ ನಮಗೆ ಮುಕ್ತ ವಿಶ್ವವಿದ್ಯಾಲಯ ಮೈಸೂರಿನಲ್ಲಿ ಕೊಡ್ತಕ್ಕಂಥದ್ದು. ಎಲ್ಲರಿಗೂ ಶಿಕ್ಷಣವನ್ನು ದೊರಿಬೇಕು. ಪ್ರತಿಯೊಬ್ಬರು ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಕೆಲಸವನ್ನು ನಿರ್ವಹಿಸಿದಂಥವರಿಗೆ, ಮನೆಯಲ್ಲಿ ರಿಟೈರ್ಡ್ ನಂತರದಲ್ಲೂ ಸಹ ಓದುವನ್ನು ಮಾಡಬಹುದು ಅನ್ನುವ ಒಂದು ಪರಿಕಲ್ಪನೆಯನ್ನು ನಮ್ಮ ವಿಶ್ವವಿದ್ಯಾಲಯ ಹೊಂದಿದೆ. ನಮ್ಮ ವಿಶ್ವವಿದ್ಯಾಲಯ ಏಕೈಕ ವಿಶ್ವವಿದ್ಯಾಲಯ, ಬಹುಶಃ ನಿಮಗೆಲ್ಲ ಗೊತ್ತೇ ಇದೆ. ಇದು ನ್ಯಾಕ್ ಎ ಪ್ಲಸ್ ಅನ್ನು ತರಬೇಕಾದ್ರೆ ಎಷ್ಟೆಲ್ಲ ಶ್ರಮಪಟ್ಟು ನಮ್ಮ ಮಾನ್ಯ ಕುಲಪತಿಯವರ ಒಂದು ಆಶಯದಂತೆ ಅರಿವೇ ಗುರು, ಶಿಕ್ಷಣ ಎಲ್ಲರಿಗೂ ದೊರಿಬೇಕು, ಟು ಗೇನ್ ನಾಲೆಡ್ಜ್, ಎಲ್ಲರಿಗೂ ಶಿಕ್ಷಣ ದೊರಿಬೇಕು. ನಾಲೆಡ್ಜ್ ಇಲ್ಲ ಅಂದರೆ ನಮಗೆ ಕಷ್ಟ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರಿಗೂ ಶಿಕ್ಷಣ, ಲಕ್ಷಾಂತರ ಜನ ವಿದ್ಯಾರ್ಥಿಗಳು, ಬಹುಶಃ ಒಂದು ವರ್ಷದಲ್ಲಿ ಎರಡು ಸೈಕಲಲ್ಲಿ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಎರಡು ಸೈಕಲಲ್ಲಿ ಪ್ರವೇಶಾತಿಯನ್ನು ಪಡಿತಾ ಇದ್ದಾರೆ. ಅದರಲ್ಲಿ ಜಾನ್ವರಿ ಸೈಕಲ್ ಮತ್ತು ಜುಲೈ ಸೈಕಲ್, ಒಂದು ವರ್ಷದಲ್ಲಿ ಎರಡು ಸೈಕಲಲ್ಲಿ ನಾವು ಪ್ರವೇಶಾತಿಯನ್ನು ಕೊಡ್ತೇವೆ. ಜಾನ್ವರಿ ಸೈಕಲಲ್ಲಿ ಈ ವರ್ಷ ಇಪ್ಪತ್ತೇಳು ಸಾವಿರದ ಐದುನೂರು ಜನ ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ಹೊಂದಿದ್ದಾರೆ. ಈಗ ಜುಲೈ ಈಗ ಮತ್ತೆ ಮತ್ತೆ ಜುಲೈ ಸೈಕಲಲ್ಲಿ ಮತ್ತೆ ಇಪ್ಪತ್ತ ಎಂಟು ಸಾವಿರದ ಐನೂರು ಜನ ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ಹೊಂದಿದ್ದಾರೆ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಸೇರಿ ಈಗ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನರು ನಮ್ಮ ವಿದ್ಯಾರ್ಥಿಗಳು ಆಗಿದ್ದಾರೆ. ಬಹುಶಃ ನಿಮಗೆಲ್ಲ ಗೊತ್ತೇ ಇದೆ. ಇಂತಹ ಒಂದು ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಪ್ರಸ್ತುತ ನಮ್ಮ ಎಂ ಎಸ್ ಡಬ್ಲ್ಯೂಗೆ ಜಾಯಿನ್ ಆಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಜ್ಯೋತಿಯವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎಂ ಎಸ್ ಡಬ್ಲ್ಯೂ ಪದವಿಗೆ ಸೇರಿಕೊಂಡು ನಮ್ಮ ಅವರದೇ ಆದಂತಹ ಒಂದು ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಜೊತೆಗೆ ಅವರು ಮುನ್ ಮೊದಲನೇದಾಗಿ ಅವರು ಬಹಳ ಒಂದು ಬಡತನದ ಹೆಣ್ಣು ಮಗಳಾಗಿ ಬಾಲ್ಯದಲ್ಲಿಯೇ ಆರು ಏಳು ವರ್ಷದಲ್ಲಿರಬೇಕಾದ್ರೆ ಅವಳು ಒಂದು ಭಿಕ್ಷೆಯನ್ನು ಬೇಡಿ ಅವರಿವರ ಮನೆಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಿಕೊಂಡು ಕುಟುಂಬದ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ತಮ್ಮಂದಿರನ್ನ ಮತ್ತೆ ತಂಗಿಯರನ್ನ ಭಿಕ್ಷೆಯಿಂದ ಬೇಡಿದ ಅನ್ನದಿಂದ ಅವರನ್ನ ಸಾಕಿದ್ದಾರೆ. ಅಂತಹವರು ನಮ್ಮ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಬಂದು ಹಲವಾರು ಪದವಿಗಳನ್ನು ಪಡೆದುಕೊಂಡು ನಂತರ ಸಮಾಜ ಸೇವೆಯನ್ನ ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಒಂದು ವಿಶ್ವವಿದ್ಯಾಲಯದ ಸ್ಲೋಗನ್ ಅನ್ನ ನೋಡಿದ ತಕ್ಷಣ ಅವರಿಗೆ ಎಲ್ಲರಿಗೂ ಎಲ್ಲೆಡೆ ಶಿಕ್ಷಣ ಅನ್ನತಕ್ಕಂಥ ಏನೋ ಆಕಸ್ಮಿಕವಾಗಿ ಪೇಪರನ್ನು ಓದಬೇಕಾದ್ರೆ ಅವರು ಮುಕ್ತ ವಿಶ್ವವಿದ್ಯಾಲಯದ ಬಗ್ಗೆ ಒಂದು ಆ ಕೊಟೇಶನ್ ಅನ್ನ ಬಂದಿತ್ತಂತೆ. ಪ್ರ ಪ್ರತಿಯೊಂದು ಅಡ್ವರ್ಟೈಸ್ಮೆಂಟ್ ಬಂದ ಜಾಹೀರಾತುಗಳು ಬರ್ತಾ ಇರಬೇಕಾದ್ರೆ ಆ ಸ್ಲೋಗನ್ ಅನ್ನ ನೋಡಿದಾಗ ಬಹಳ ಸಂತೋಷದಿಂದ ನೋಡಿ ನನಗೂ ಎಲ್ಲೋ ಒಂದು ಬೆಳಕು ಬಂತು ಅನ್ನುವ ಒಂದು ಪರಿಕಲ್ಪನೆಯೊಂದಿಗೆ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಬರ್ತಾರೆ. ಮುಕ್ತ ವಿಶ್ವವಿದ್ಯಾಲಯಕ್ಕೆ ಬಂದು ನಮ್ಮ ಗಾಂಧಿ ಭವನ ಇದೆ. ಗಾಂಧಿ ಭವನದ ಮುಂಭಾಗದಲ್ಲಿ ಎಲ್ಲ ಅದು ಒಂದು ಸ್ಲೋಗನ್, ಎಲ್ಲರಿಗೂ ಎಲ್ಲೆಡೆ ಶಿಕ್ಷಣ, ಪ್ರತಿಯೊಬ್ಬರಿಗೂ ಶಿಕ್ಷಣ, ಮನೆ ಮನೆ ಬಾಗಿಲಿಗೆ ಶಿಕ್ಷಣ ಅನ್ನುವ ಒಂದು ಧ್ಯೇಯವನ್ನ ಬರೆದಿರ್ತಕ್ಕಂಥದ್ದನ್ನ ನೋಡಿ ಬಹಳ ಸಂತೋಷಪಟ್ಟು ನಾನು ಯಾಕೆ ಆ ಒಂದು ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಪದವಿಗಳನ್ನ ಪಡಿಬಾರ್ದು ಅನ್ನತಕ್ಕಂಥ ಒಂದು ಛಲದಿಂದ ಮೊದಲಿಗೆ ಟೆಂತಲ್ಲಿ ಅವರು ಫೇಲ್ ಆಗಿರ್ತಾರೆ. ಆ ಟೆಂತಲ್ಲಿ ಇಂಗ್ಲೀಷನ್ನು ಪಾಸ್ ಮಾಡಿಕೊಂಡು ಆನಂತರ ನಮ್ಮ ಅಂದರೆ ಆಗಿನ ಒಂದು ಪ್ರವೇಶಾತಿ ನಿಯಮಗಳು ಏನಿತ್ತು ಅಂತಂದರೆ ನಮ್ಮಲ್ಲಿ ಟೆಂತ್ ಮುಗಿದವ್ರಿಗೆ ಹದಿನೆಂಟು ವರ್ಷ ಆದವ್ರಿಗೆ ಡೈರೆಕ್ಟಾಗಿ ಬಿ ಎ ಒಂದು ಪದವಿಯನ್ನು ಪಡೀಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿತ್ತು. ಆಗ ಆ ಹೆಣ್ಣು ಮಗಳು ಆ ಒಂದು ಬಿ ಎ ಪದವಿಯನ್ನು ತಗೊಳ್ತಾರೆ. ಅಲ್ಲೂ ಸಹ ಎರಡು ಸಲ ಇಂಗ್ಲೀಷ್ನಲ್ಲಿ ಫೇಲ್ ಆಗ್ತಾಳೆ. ನಂತರ ಅವರು ಎಮ್ ಎ ಎಜುಕೇ ಎಮ್ ಎ ಇಂಗ್ಲೀಷನ್ನು ನಾನು ಯಾಕೆ ಮಾಡಬಾರ್ದು, ನಾನು ಬಿ ಎನಲ್ಲಿ ಎರಡು ವರ್ಷ ನಾನು ಫೇಲ್ ಆಗಿದ್ದರೂ ಸಹ ಎಮ್ ಎ ಇಂಗ್ಲೀಷನ್ನು ನಾನು ಮಾಡಲೇಬೇಕು ಅನ್ನತಕ್ಕಂಥ ಒಂದು ಒಂದು ಛಲದಿಂದ ಆ ಹೆಣ್ಣು ಮಗಳು ಎಮ್ ಎ ಇಂಗ್ಲೀಷನ್ನೇ ಪಡಿತಾರೆ. ನಂತರದ ದಿನಗಳ ನಂತರದಲ್ಲಿ ಅವರು ಹಲವಾರು ಡಿಗ್ರಿಯನ್ನು ಪಡ್ಕೊಂಡು ಹೋಗ್ತಾರೆ. ಆವತ್ತು ಆ ಒಂದು ಈ ಹೆಣ್ಣು ಮಗಳು ಭಿಕ್ಷಕಿಯಾಗಿದ್ದವಳು ನಂತರದ ದಿನಗಳಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನು ಪಡೆದು ನಂತರ ಅವರು ಸಾವಿರಾರು ಹೆಣ್ಣು ಮಕ್ಕಳಿಗೆ ಸಮಾಜಕ್ಕೆ ಇವತ್ತು ಒಂದು ದಾರಿದೀಪವಾಗಿ ಬೆಳಗ್ತಾ ಇದ್ದಾರೆ.
ಅವರೇ ನಮಗೆಲ್ಲರಿಗೂ ಸ್ಫೂರ್ತಿ, ಸಮಾಜಕ್ಕೆ ಸ್ಫೂರ್ತಿ. ಅಂತಹವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರನ್ನು ನಾವು ಮಾತಾಡಿಸೋಣ. ಶ್ರೀಮತಿ ಮಂಜುಳಾಗೆ ಸ್ವಾಗತ. ನಮ್ಮ ವಿಶ್ವವಿದ್ಯಾಲಯದ ಕಡೆಯಿಂದ ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ತೆ
ಕೆ ಎಸ್ ಒಇಗೆ ನೀವು ಸೇರಲಿಕ್ಕೆ ಪ್ರಮುಖವಾದಂತಹ ಕಾರಣಗಳೇನು ಮೇಡಮ್?
ಮ್ಯಾಮ್. ನನಗೆ ಓದುವಂಥ ಆಸೆ ಅತಿಯಾಗಿತ್ತು. ಬೇರೆ ಆದರೆ ನನಗೆ ಎರಡು ಮಕ್ಕಳಿದ್ದರು. ಅವ್ರನ್ನ ಇಟ್ಕೊಂಡು ನಾನು ಎಲ್ಲೂ ಸ್ಕೂಲಿಗೋ ಕಾಲೇಜಿಗೋ ಹೋಗೋಕ್ಕಾಗ್ತಾ ಇರಲಿಲ್ಲ. ನನಗೆ ಓದಬೇಕನ್ನೋ ಆಸೆನ ಹೇಗೆ ಪೂರ್ತಿ ಮಾಡೋದು ಅಂತ ಗೊತ್ತೂ ಇರಲಿಲ್ಲ. ಆವಾಗ ನನಗೆ ನ್ಯೂಸ್ ಪೇಪರಲ್ಲಿ ಒಂದು ತೆಂಗಿನಕಾಯಿ ಪೀಸು ತಗೊಳ್ ತಗೊಳ್ಳೋಕ್ಕೆ ಒಂದು ಪೇಪರ್ ಕಟ್ಕೊಡ್ತಾಯಿದ್ರು. ಆ ಪೇಪರಲ್ಲಿ ನಾನು ಪೇಪರ್ ಓದೋ ಹುಚ್ಚಿತ್ತು. ಅದರಲ್ಲಿ ಪೇಪರ್ ತೊಗೊಂಡು ಓದೋಕ್ಕೆ ಕಾಸಿರಲಿಲ್ಲ. ಈ ಅಂಗಡೀಲಿ ಏನಾದ್ರು ದಿನಸಿ ತೊಗೊಂಡ್ರೆ ಆ ಪೇಪರ್ ಸಿಗ್ತಾಯಿತ್ತು ನೋಡಿ. ಆ ಪೇಪರ್ನ ತೊಗೊಂಡು ಓದೋ ಹವ್ಯಾಸ ಇತ್ತು ನೋಡಿ. ಅಲ್ಲಿ ನನ್ನ ಜೀವನ ಶುರುವಾಗಿದೆ. ಆ ಪೇಪರ್ ತೊಗೊಂಡು ಓದೋವಾಗ ಅದರಲ್ಲಿ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಒಂದು ಅಡ್ವರ್ಟೈಸ್ಮೆಂಟ್ ಇತ್ತು. ಎಸ್ ಎಲ್ ಸಿ ಪಾಸಾದವ್ರಿಗೆ ಡಿಗ್ರಿ ಮಾಡ್ಕೋಬೋದು ಒಂದು ಅವಕಾಶ ಅಂತ ಇತ್ತು. ಸೊ ಹಾಗಾಗಿ ನಾನು ಕೆ ಎಸ್ ಒ ಯುನ ಆಯ್ಕೆ ಮಾಡಿಕೊಂಡೆ. ಯಾಕೆಂದರೆ ಮಕ್ಕಳನ್ನೂ ಓದಿಸ್ಬೇಕು, ನಾನು ಕೆಲ್ಸಕ್ಕೆ ಹೋಗಬೇಕು, ಓದೋ ಅವಕಾಶ ಸಾಧ್ಯವೇ ಇಲ್ಲವಲ್ಲ. ಆದರೆ ನಮ್ಮಂಥ ಓದೋ ಅವಕಾಶ ಹುಡುಕ್ತಾ ಇದ್ದ ಮಕ್ಕಳಿಗೆ ಇದೊಂದು ದೊಡ್ಡ ಅವಕಾಶವಾಗಿತ್ತು. ಹಾಗಾಗಿ ನಾನು ಕೆ ಎಸ್ ಒ ಯುನ ಆಯ್ಕೆ ಮಾಡಿಕೊಂಡೆ.
ಯಾವ ವರ್ಷದಲ್ಲಿ ನೀವು?
ನಾನು ಎರಡು ಸಾವಿರದಲ್ಲಿ ಮ್ಯಾಮ್, ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮ್ಯಾಮ್.
ತೊಂಬತ್ತಾರರಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಪ್ರತ್ಯೇಕ ಆಯಿತು.
ಹೌದು, ತೊಂಬತ್ತೆಂಟರಲ್ಲಿ.
ತೊಂಬತ್ತೆಂಟರಲ್ಲಿ ತಾವು ಅಡ್ವರ್ಟೈಸ್ಮೆಂಟನ್ನು ನೋಡಿ ನೀವು ನಮ್ಮ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಸೇರ್ಪಡೆ ಆದ್ರಿ.
ಹೌದು ಮ್ಯಾಮ್, ಹೌದು
ಯಾವ Course ತೊಗೊಂಡ್ರಿ ಮೇಡಮ್ ನೀವು?
ಹೌದು ma'am. B A ma'am. S S L C ಆದಮೇಲೆ ಇಲ್ಲಿ ಬಿ ಪಿ ಪಿ ಎಕ್ಸಾಮ್ ಕೊಡ್ತಾರೆ. ಯಾಕಂದರೆ second P U C exam ಇರಲ್ಲ ಅಂತ ಬಿ ಪಿ ಪಿ ಎಕ್ಸಾಮ್ ಕೊಡ್ತಾರೆ. ಅದು ಪಾಸಾದರೆ ನಮಗೆ ಬಿ ಎ ಕೊಡ್ತಾರೆ. ಸೊ ಆವಾಗ ನಾನು ಬಿ ಎ ಮಾಡ್ಕೊಂಡಿದ್ದು ಮ್ಯಾಮ್.
ಬಿ ಎನಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳನ್ನು ಓದಿದ್ರಿ?
ಮ್ಯಾಮ್, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್ ಇತ್ತು, ಸೋಷಿಯಾಲಜಿ ಇತ್ತು. ಇದು ಮೂರು, ಎರಡು ಲ್ಯಾಂಗ್ವೇಜ್ ಇತ್ತು ಮ್ಯಾಮ್. ಒಟ್ಟು ಆರು ಸಬ್ಜ ಐದು ಸಬ್ಜೆಕ್ಟ್ ಇತ್ತು ಮ್ಯಾಮ್ ನಮಗೆ.
ಕೆ ಎಸ್ ವೈನಲ್ಲೇ ಓದಬೇಕು ಅನ್ನೋದು ಒಂದು ಹಂಬಲ ನಿಮಗೆ.
ಹ್ಞೂ,
ಯಾಕೆ ಅಂತಂದರೆ ಮನೆಯಲ್ಲೇ ಕೂತ್ಕೊಂಡು ಓದ್ಬೋದಾಯಿತು. ಜೊತೆಗೆ ನಮ್ಮದು ಎಸ್ ಎಲ್ ಎಮ್ ಲೆಸನನ್ನು ನಾವು ನಿಮ್ಮ ಮನೆಗೆ ಕಳಿಸ್ತಾ ಇದ್ವಿ.
ಹೌದು, ಪುಸ್ತಕ ಬರ್ತಾಯಿತ್ತು.
ಬಹಳ ಉತ್ತಮವಾದಂಥ ಲೆಸನ್ಗಳು ಅಂತ ತಾವೇ ಹೇಳಿದ್ರಿ.
ಮತ್ತು ಫೀಸು ಕೂಡ ಕಡಿಮೆ ಇತ್ತು, ಕಡಿಮೆ ಇತ್ತು.
ಬಹಳ ಕಡಿಮೆ ಇತ್ತು ಆಗ, ಬಹುಶಃ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಫೀಸ್ ಇತ್ತು ಅಂದಿನ ಕಾಲಘಟ್ಟದಲ್ಲಿ ಎರಡು ಸಾವಿರದಲ್ಲಿ.
ಹೌದು ಮ್ಯಾಮ್, ಫೀಸು ಕಡಿಮೆ ಇತ್ತು. ಹೌದು.
ಸೊ ಅದರಿಂದ ನೀವು ಯಾರ ಒಂದು ಪ್ರೇರಣೆಯಿಂದ ನೀವು ಇಲ್ಲಿಗೆ ಬರಬೇಕು ಅನ್ನಿಸ್ತು? ಯಾರು ನಿಮಗೆ ಅದಕ್ಕೆ ಸ್ಫೂರ್ತಿಯಾದಂಥವರು?
ಇಲ್ಲಿಗೆ ಬರಬೇಕು ಅಂತ ನನಗೆ ಯಾರೂ ಹೇಳಿಲ್ಲ. ನಾನು ಪೇಪರಿಂದನೇ ನನಗೆ ಗೊತ್ತಾಗಿದ್ದು ಕೆ ಎಸ್ ಒ ಯು ಅಂತ. ನಾನು ನೋಡೋದಕ್ಕೆ ಬಂದೆ, ಕೆ ಎಸ್ ಒ ಯು ಹೇಗಿದೆ, ಯಾವ ಥರ ಇದೆ, ನಾನಿಲ್ಲಿ ಓದೋಕ್ಕಾಗುತ್ತಾ ಅಂತ ನಾನು ನೋಡೋಕ್ಕೆ ಬಂದಾಗ ಕೆ ಎಸ್ ಯು ಅಟ್ಮಾಸ್ಫಿಯರೇ ನನಗೆ ಮೋಟಿವೇಶನ್ ಆಯಿತು.
ವೆರಿ ಗುಡ್,
ಇಲ್ಲಿನ ಪರಿಸರನೇ ನನ್ನನ್ನು ಓದಲೇಬೇಕು, ಓದೋಕ್ಕಾಗತ್ತೆ, ಎಲ್ಲರಿಗೂ ಶಿಕ್ಷಣ, ಎಲ್ಲೆಡೆ ಶಿಕ್ಷಣ ಅನ್ನೋ ಒಂದು ಸ್ಲೋಗನ್ ಇದೆಯಲ್ವ, ಅದು ನನಗೆ ತುಂಬ ಸ್ಫೂರ್ತಿ ಕೊಡ್ತು. ಗಾಂಧಿ ಭವನದಲ್ಲಿ ನಾನು ವಿಶ್ರಾಂತಿ ತಗೊಳ್ಳೋದಕ್ಕೋಸ್ಕರ ಅಲ್ಲಿ ಕೂತ್ಕೊಂಡೆ. ಮಹಾತ್ಮ ಗಾಂಧೀಜಿ ನನಗೆ ತುಂಬ ಇಷ್ಟ, ನಾನು ಅವರ ಪೂ ಅನುಯಾಯಿ. ನಾನು ಅಲ್ಲ ಪ್ರತಿಮೆ ಇತ್ತು, ಅದು ನಮಸ್ಕಾರ ಮಾಡೋಕ್ಕೆ ಹೋದಾಗ ಅಲ್ಲಿ ಬರೆದಂಥ ವಿಷಯಗಳು ನನ್ನನ್ನು ಈ ಕೆ ಎಸ್ ವಿನೇ ಬೇಕು, ಬ್ಯಾಂಗ್ಳೂರು ಯೂನಿವರ್ಸಿಟಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದ ಮೇಲೆ ನನ್ನನ್ನು ಪೂರ್ತಿಯಾಗಿ ನಾನು ಇಲ್ಲೇ ದು ರೂಢಿಸ್ಕೋಬೇಕು ಅಂತ ನಾನು ಇಲ್ಲೇ ನಿರ್ಧಾರ ಮಾಡಿದೆ ಮ್ಯಾಮ್.
ಭಾಳ ಸಂತೋಷ. ನೆಕ್ಸ್ಟ್ ನಿಮ್ಮ ನಮ್ಮ ಕೆ ಎಸ್ ವೈನಲ್ಲಿ ಎಷ್ಟು ಪದವಿಗಳನ್ನು ನೀವು ಮಾಡಿಕೊಂಡಿದ್ದೀರಾ?
ನಾನು B A, M A, M B A law, ಈಗ ಎಮ್ ಎಸ್ ಡಬ್ಲ್ಯೂ ಮಾಡ್ತಾಯಿದ್ದೀನಿ. ಪಿ ಎಚ್ ಡಿನೂ ಎರಡು ಮಾಡಬೇಕಂತ ಮಾಡಿ ಅಂದ್ಕೊಳ್ತಾ ಇದ್ದೀನಿ.
ಖಂಡಿತವಾಗಿ ನಿಮ್ಮ ಆಸೆ ನೆರ ನೆರವೇರುತ್ತೆ. ನಂತರದ ದಿನಗಳಲ್ಲಿ ನೀವು ಕೆ ಎಸ್ ವೈನಲ್ಲಿ ಪದವಿಗಳನ್ನು ಇಷ್ಟು ಪದವಿಗಳನ್ನು ಪಡ್ಕೊಂಡ್ರಲ್ಲ, ಆ ನಂತರದ ದಿನಗಳಲ್ಲಿ ನೀವು ಯಾವ ಕೆಲಸಗಳನ್ನು ನಿರ್ವಹಣೆ ಮಾಡಿದ್ರಿ?
ಹ್ಞೂ ಹಾಂ ಮ್ಯಾಮ್.
ನೀವೇನಾದರೂ ಸರ್ಕಾರಿ ಕೆಲಸಕ್ಕೆ ಹೋದ್ರಾ ಅಥವಾ ಇಲ್ವಾ? ಅದ್ರ ಬಗ್ಗೆ ಏನು ನೀವು
ನಾನು ಕೆ ಎಸ್ ಒ ಯು ಬರೋಕ್ಕಿಂತ ಮೊದಲು ಒಂದು ಶಾಲೆಯಲ್ಲಿ ಡೈರಿ ಬರೆಯೋಕ್ಕೆ ಹೋಗ್ತಾಯಿದ್ದೆ. ಎಲ್ ಕೆ ಜಿ ಮಕ್ಕಳಿಗೆ, ಎಸ್ ಎಲ್ ಕೆ ಜಿ ಟೀಚರ್ಗೆ ಅಸಿಸ್ಟೆಂಟ್ ಟೀಚರಾಗಿ, ಯಾಕಂದರೆ ಎಸ್ ಎಲ್ ಸಿ ಪಾಸ್ ಆಗಿತ್ತಲ್ವ, ಆವಾಗ ಹೋಗ್ತಾಯಿದ್ದೆ. ನಾನು ಯಾವಾಗ ಬಿ ಎ ಕಂಪ್ಲೀಟ್ ಮಾಡಿದ್ನೋ, ಕೆ ಎಸ್ ಒ ಯುನಲ್ಲಿ ಬಿ ಎ ಕಂಪ್ಲೀಟ್ ಆಯಿತು ನಂದು, ನನ್ನನ್ನು ಇಮಿಡಿಯೇಟಾಗಿ ಏಳನೇ ಕ್ಲಾಸ್ಗೆ ನನ್ನ ಪ್ರಿನ್ಸಿಪಾಲು ಆಯ್ಕೆ ಮಾಡಿಕೊಂಡ್ರು. ನಾನು ಒಂದು ಸಾಧಾರಣ ಎಲ್ ಕೆ ಜಿ ಟೀಚರ್ಗೆ ಡೈರಿ ಮಾ ಬರಿತಾ ಇದ್ದಿದ್ದು ನಾನು ಯಾವಾಗ ನನಗೆ ಡಿಗ್ರಿ ಸಿಕ್ತೋ ಆ ಡಿಗ್ರಿ ಮೇಲೆ ನನಗೆ ಅಷ್ಟರೊಳಗಡೆ ನನ್ನ ನಾಲೆಜ್ ನಾನು ಇಂಪ್ರೂವ್ ಮಾಡಿಕೊಂಡೆ. ಅರಿವೇ ಗುರು ಅಂತ ಈಗ ನಮ್ಮ ಗುರುಗಳು ಹೇಳ್ತಾ ಇದ್ದಾರಲ್ವ, ಆ ಥರ ನನ್ನ ಅರಿವನ್ನು ಕೂಡಿಸ್ತು. ಹಾಗಾಗಿ ನನಗೆ ಎಲ್ ಕೆ ಜಿಯಿಂದ ಡೈರೆಕ್ಟು ಸೆವೆಂತ್ ಸ್ಟ್ಯಾಂಡರ್ಡ್ ಮಟ್ಟಕ್ಕೆ ಪಾಠ ಮಾಡುವಷ್ಟು ನನ್ನ ಸ್ಫೂರ್ತಿ ಕೊಟ್ಟು ನಾನು ಆಗುತ್ತೆ ಅನ್ನೋ ಒಂದು ಮಟ್ಟವನ್ನು ನನ್ನ ಡಿಗ್ರಿ ನನಗೆ ಸಹಾಯ ಮಾಡಿ ಕ್ರೈಸ್ಟ್ ಗ್ಲೋಬಲ್ ಶಾಲೆಯಲ್ಲಿ ನಾನು ಟೀಚರಾಗಿ ಕೆಲಸ ಮಾಡ್ತೀನಿ.
ನೀವು ಪದವಿಯನ್ನು ಪಡೆದ ನಂತರ ನೀವು ಬಿ ಎ ಮಾಡ್ಕೊಂಡ್ವಿ ಅಂತ ಹೇಳಿದ್ರಿ. ಬಿ ಎ ಪಡೆದ ತಕ್ಷಣ ನೀವು ಯಾಕೆ ಬಿ ಎಡ್ ಶಿಕ್ಷಕಿ, ನೀವು ನೀವು ಆಗಲೇ ಪ್ರೈಮರಿ ಶಾಲಾ ಶಿಕ್ಷಕಿ ಆದ್ರಿ ಅಂತ ಹೇಳಿದ್ರಿ.
ಹೌದು ಹೌದು ಹೌದು.
ಆಗ ಯಾಕೆ ನೀವು ಬಿ ಎಡ್ ಮಾಡಬೇಕು ಅಂತ ಆಲೋಚನೆ ಬಂತ ನಿಮಗೆ?
ಹ್ಞೂ ಬಂತು ಮ್ಯಾಮ್. ಬಿ ಎಡ್ ತುಂಬ ಕಷ್ಟ ಅನ್ನೋ ಒಂದು ಭಾವನೆ ನನ್ನಲ್ಲಿ ಇತ್ತು. ಆವಾಗ ಸೆಕೆಂಡ್ ಪಿ ಯು ಸಿ ನಾನು ಮಾಡಿರಲಿಲ್ಲ, ಎಸ್ ಎಸ್ ಎಲ್ ಸಿ ಮೇಲೆ ಡೈರೆಕ್ಟಾಗಿ ಕೊಟ್ಟರು. ಬಿ ಎಡ್ಗೆ ಸೆಕೆಂಡ್ ಪಿ ಯು ಸಿ ಬೇಕು. ನಾನು ಬಿ ಎ ಮುಗಿಸೋಷ್ಟಕ್ಕೆ ನಾಲ್ಕೈದು ವರ್ಷ ಗ್ಯಾಪ್ ಬಂತಲ್ವ, ಅಷ್ಟರಲ್ಲಿ second P U C compulsory ಮಾಡಿಬಿಟ್ರು ಇಲ್ಲಿ ಕೆ ಎಸ್ ಒ ಯುಲಿ, ಎಸ್ ಎಸ್ ಎಲ್ ಸಿ ಬೇ ಸೆಕೆಂಡ್ ಪಿ ಯು ಸಿ ಬೇಕು ಅಂತ. ಸೊ ಹಾಗಾಗಿ ಬಿ ಎಡ್ ನನಗೆ ಕಷ್ಟ ಅನ್ನೋ ಭಯ ಇತ್ತು. ಇವಾಗ ಸೈನ್ಸ್ ಕೊಟ್ಟರೂ ಓದ್ತೀನಿ, ಆವಾಗ ಭಯದಿಂದ ನಾನು ಬಿ ಎ ಬಿಟ್ಟೆ, ಬಿ ಎಡ್ ಬಿಟ್ಬಿಟ್ಟು ಎಮ್ ಎ ತಗೊಂಡ್ಬಿಟ್ಟೆ ನಾನು. ಹಾಗಾಗಿ ನನಗೆ ಸಮಾಜ ಸೇವಕಿ ಆಗಬೇಕು ಅನ್ನೋ ಬದಲಾವಣೆಯೂ ಬಂದಿತ್ತು.
ಹಂಬಲ.
ಸೊ ಹಂಗಾಗಿ ನಾನು ಎಮ್ ಎ ತಗೊಂಡ್ಬಿಟ್ಟಿದ್ದೆ ಮ್ಯಾಮ್.
ಕೆ ಎಸ್ ವೈ ಬಗ್ಗೆ ಒಟ್ಟಾರೆಯಾಗಿ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಮ್ಯಾಮ್, ಇದನ್ನು ಪದಗಳಲ್ಲಿ ಹೇಳೋದಕ್ಕೆ ಆಗೋದೇ ಇಲ್ಲ. ಅದು ನನ್ನ ತಾಯಿ ಮನೆ ಮ್ಯಾಮ್. ಒಂದೇ ಮಾತು, ಎಲ್ಲ ಹೆಣ್ಣಿಗೂ ತಾಯಿ ಮನೆ ಅಂತ ಹೇಳಿದ್ರೆ ಒಂದು ಎಷ್ಟೇ ಶ್ರೀಮಂತರ ಗಂಡನ ಮನೆಗೆ ಹೋಗಿದ್ರೂ ತನ್ನ ತಾಯಿ ಮನೆಯಲ್ಲಿ ಕೊಡೋ ಗಂಜಿಗಿಂತ ದೊಡ್ಡ ಶ್ರೇಷ್ಠತೆ ಇರೋದಿಲ್ಲ ಹೆಣ್ಮಕ್ಳಿಗೆ. ಅದೇ ಥರನೇ ನನ್ನ ಜೀವನದಲ್ಲಿ ನನಗೆ ಯಾರೂ ಇಲ್ಲ, ನಾನು ಒಬ್ಬಳೇ. ನನಗೆ ಅಂತ ಒಂದು ಜೀವನ ನಾನು ಕಟ್ಕೊಂಡಿಲ್ಲ. ನಾನು ಮೈಸೂರಿಗೆ ಬರಬೇಕು ಅಂದರೆ ಕೆ ಎಸ್ ಒ ಇಂದಾನೇ ಬರಬೇಕು. ಕೆ ಎಸ್ ಒ ಯಾವತ್ತು ಕರೆಯುತ್ತೆ ನನ್ನ ಅನ್ ಅನ್ನೋ ಒಂದು ಆಸೆಯಿಂದ ನಾನು ಇಲ್ಲಿ ಬರ್ತಾ ಇದ್ದೆ ಮ್ಯಾಮ್. ಇದು ನನ್ನ ತವರು ಮನೆ ಇದ್ದ ಹಾಗೆ ಮ್ಯಾಮ್.
ಭಾಳ
ಯಾರೂ ಗೊತ್ತಿಲ್ಲ. ಇಲ್ಲಿ ವಿಶೇಷ ಏನಂದರೆ ಇಲ್ಲಿ ಯಾರೂ ನನ್ನ ಜೊತೆ ಮಾತಾಡಲ್ಲ, ಯಾರೂ ಇರಲ್ಲ, ಅಣ್ಣ ತಮ್ಮಂದಿರು ಸಂಬಂಧಿಕರು ಯಾರೂ ಇರಲ್ಲ. ಆದರೆ ಇಲ್ಲಿ ಬಂದರೆ ಮಾತ್ರ ನಾನು ಸಂತೋಷವಾಗಿರೋದು. ತಾಯಿ ಮನೆಗೆ ಬಂದ ಹಾಗೆ ನನಗೆ ಖುಷಿ ಕೊಡುತ್ತೆ ಮ್ಯಾಮ್ ಈ ವಾತಾವರಣ.
ಖಂಡಿತವಾಗಿ ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಒಂದು ದೇಗುಲ, ಒಂದು ದೇವಾಲಯ ಇದ್ದ ಹಾಗೆ.
ಹೌದು ಮ್ಯಾಮ್, ಹೌದು
ನೀವು ಈಗ ತಾನೇ ಹೇಳಿದ್ರಿ ನನ್ನ ತವರ ಮನೆ ಅಂತ.
ಹೌದು ಮ್ಯಾಮ್,
ಸತ್ಯವಾಗ್ಲೂ ಲಕ್ಷಾಂತರ ಜನರು, ಸಾವಿರಾರು ಮಂದಿ ವಿದ್ಯಾರ್ಥಿಗಳು ತೊಂಬತ್ತಾರರಿಂದ ಇಲ್ಲಿಯವರೆಗೆ ಸುಮಾರು ಮೂವತ್ತು ನಲವತ್ತು ಐವತ್ತು ಸಾವಿರ ವಿದ್ಯಾರ್ಥಿಗಳು ಇಲ್ಲಿಂದ ಪದವಿಯನ್ನು ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಎಲ್ಲ ವಿಭಿನ್ನವಾದಂಥ ಒಂದು ಕೆಲಸಗಳನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಖಾಸಗಿಯಾಗಿ ಆಗಿರ್ಬೋದು, ಸರ್ಕಾರಿ ಒಂದು ಉದ್ಯೋಗ ಆಗಿರ್ಬೋದು, ಎಲ್ಲವನ್ನೂ ಮುಡಿಗೇರಿಸ್ಕೊಂಡಿರ್ತಾರೆ.
ಹೌದು
ನಿಜಕ್ಕೂ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಬಹಳ ಚಿಕ್ಕದಾಗಿರ್ತಕ್ಕ ಚಿಕ್ಕದಾಗಿದ್ದಂತಹ ಒಂದು ಮುಕ್ತ ವಿಶ್ವವಿದ್ಯಾಲಯ ಇವತ್ತು ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿಗೆ ಈಕ್ವಲ್ ಆಗಿ ನಮ್ಮ ವಿಶ್ವವಿದ್ಯಾಲಯ ನಮ್ಮ ಕರ್ನಾಟಕದಲ್ಲಿ ಸಾಗ್ತಾ ಇದೆ ಅಂದರೆ ನಿಜಕ್ಕೂ ಅದು ನಿಮ್ಮಂಥರ ನಿಮ್ಮಂಥ ವಿದ್ಯಾರ್ಥಿಗಳು ನಮ್ಮಲ್ಲಿಗೆ ಬಂದು ಈ ಥರ ಓದ್ಕೊಂಡು ಮುಂದೆ ಉತ್ತಮವಾದಂಥ ಒಂದು ಸಮಾಜ ಸೇವಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, I A S ಆಗಿರ್ಬೋದು, ಈ ರೀತಿಯಾದಂಥ ವಿಭಿನ್ನವಾದಂಥ ಕೆಲಸಗಳನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದೆ.
ಹೌದು ಮ್ಯಾಮ್.
ಅದಕ್ಕೆಲ್ಲ ಆ ಒಂದು ಮುಖ್ಯ ಕಾರಣ ನಮ್ಮಲ್ಲಿರ್ತಕ್ಕಂಥ ಮಾನ್ಯ ಕುಲಪತಿರು, ಆಡಳಿತ ವರ್ಗ, ಸಿಬ್ಬಂದಿ, ನಮ್ಮ ಒಂದು ಉಪನ್ಯಾಸಕ ವೃಂದ ಮತ್ತು ನ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಸತತವಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಐದೂವರೆವರೆಗೂ ಪ್ರತಿಯೊಬ್ಬರು ಅವರದೇ ಆದಂಥ ಒಂದು ಶ್ರಮ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಇದೆ. ಅದೆಲ್ಲ ಒಂದು ಇದಕ್ಕೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರನೇ ನಮ್ಮ ಮುಕ್ತ ವಿಶ್ವವಿದ್ಯಾಲಯ ಇರೋದು. ಹಾಗಾಗಿ ಬಹಳ ಖುಷಿಯಾಯಿತು ತಾವು ಬಂದು ನಮ್ಮ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಎಮ್ ಎಸ್ ಡಬ್ಲ್ಯೂ ಪದವಿಯನ್ನು ಪಡ್ಕೊಂಡು ಮುಂದೆ ನೀವು ಈಗಾಗಲೇ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ಈಗಾಗಲೇ ಹೇಳಿದಾಗೆ ವೃದ್ಧಾಶ್ರಮವನ್ನು ಮಾಡ ಮಾಡ್ತಾ ಇದ್ದೀರಿ, ಹಲವಾರು ವಿದ್ಯಾರ್ಥಿಗಳಿಗೆ ನೀವು ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದೀರಿ. ಹಾಗಾಗಿ ಇನ್ನು ಮುಂದೆ ನಿಮಗೆ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿ ದೇವರು ನಿಮಗೆ ಕೊಡಲಿ, ಒಳ್ಳೆಯ ಸಮಾಜದಲ್ಲಿ ಉತ್ತಮವಾದಂಥ ಒಂದು ಪ್ರಜೆಯಾಗಿ ಬದುಕ್ರಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕಡೆಯಿಂದ, ನಮ್ಮ ಮಾನ್ಯ ಕುಲಪತಿಯವರ ಕಡೆಯಿಂದ ನಿಮಗೆ ಧನ್ಯವಾದಗಳು. Thank you very much.